ನಮಸ್ಕಾರ ಸ್ನೇಹಿತರೆ, ತಮಸೋಮ ಜ್ಯೋತಿರ್ಗಮಯ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ದಿನ ನಾವು ಶ್ರೀ ಸಾಯಿ ಸಚ್ಚರಿತೆಯ 14ನೇ ಅಧ್ಯಾಯದ ಬಗ್ಗೆ ತಿಳಿದುಕೊಳ್ಳೋಣ. ಈ ಅಧ್ಯಾಯದಲ್ಲಿ ಇದರ ಕರ್ತೃ ಹೇಮಾಡ ಪಂತರು ನಾಂದೇಡದ ರತನಜಿ ವಾಡಿಯಾ ಅವರ ಬಗ್ಗೆ ಹಾಗೆ ದಕ್ಷಿಣೆಯ ಮೀಮಾಂಸೆ ಈ ವಿಷಯದ ಬಗ್ಗೆ ತಿಳಿಸಿಕೊಟ್ಟಿದ್ದಾರೆ. ಬಾಬಾರವರ ಜೀವನ ಬಹಳ ಮಧುರವಾದದ್ದು. ಅವರ ಅನೇಕ ಕೆಲಸಗಳು ಮತ್ತು ಸ್ವಾಭಾವಿಕ ಹೊರಹೊಮ್ಮುತ್ತಿದ್ದ ವಚನಗಳು ಸಹ ಅಂತೆಯೇ ಮಧುರವಾಗಿದ್ದವು. ಅವರ ಜೀವನವು ಹರ್ಷದ ಪ್ರತಿರೂಪ. ಅವರು ಭಕ್ತರಿಗೋಸ್ಕರ ಕರ್ತವ್ಯ ತತ್ಪರತೆಯನ್ನು ಬೋಧಿಸುವ ಕತೆಗಳನ್ನು ಹೇಳ್ತಾ ಇದ್ರು. ಜನ ಕೋಟಿಯು ಸುಖವಾಗಿ ಬಾಳಬೇಕೆಂಬುದೇ ಅವರ ಧ್ಯೇಯವಾಗಿದ್ದಿತು. ಆದರೆ ಜೀವನದ ಗುರಿಯನ್ನು ಸಾಧಿಸಲು ಜನರು ಜಾಗೃತರಾಗಬೇಕೆಂಬುದು ಬಾಬಾರವರ ಅಭಿಪ್ರಾಯ. ಪೂರ್ವ ಜನ್ಮದ ಸುಕೃತ ಫಲದಿಂದ ಈ ಜನ್ಮವು ನಮಗೆ ಲಭಿಸಿದೆ. ಆದುದರಿಂದ ಈ ಜನ್ಮದಲ್ಲಿ ಮಾನವನು ಭಕ್ತಿ ಮಾರ್ಗವನ್ನು ಅವಲಂಬಿಸಿ ಮುಕ್ತಿಯನ್ನು ಹೊಂದಲು ಪ್ರಯತ್ನ ಮಾಡಬೇಕು. ಆದುದರಿಂದ ನಾವು ಉದಾಸೀನರಾಗದೆ ನಮ್ಮ ಜೀವನದ ಅಂತಿಮ ಅನಂತ ಗುರಿಯನ್ನು ಸಾಧಿಸಲು ಸತತವೂ ಶ್ರಮಿಸಬೇಕು. ಸಾಯಿಬಾಬಾರವರ ಲೀಲೆಗಳನ್ನು ನೀವು ಪ್ರತಿದಿನ ಕೇಳಿದರೆ, ಪ್ರತಿದಿನವೂ ನೀವು ಅವರನ್ನು ಭಕ್ತಿ ಭಾವದಿಂದ ನೆನೆದರೆ ನಿಮ್ಮ ಮನಸ್ಸಿನ ಚಂಚಲತೆ ದೂರವಾಗುತ್ತದೆ ಮತ್ತು ಅದು ಕೊನೆಗೆ ಪರಬ್ರಹ್ಮನಲ್ಲಿ ಲೀನವಾಗುತ್ತದೆ. ಈಗ ನಾಂದೇಡದ ರತನಜಿ ಅವರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ನಿಜಾಮ ರಾಜ್ಯದಲ್ಲಿನ ನಾಂದೇಡದಲ್ಲಿ ರತನಜಿ ಶಾಪುರಜಿ ವಾಡಿಯಾ ಅನ್ನೋ ಒಬ್ಬ ಧನಿಕನಿದ್ರು. ಅವರಿಗೆ ಐಶ್ವರ್ಯಕ್ಕೇನೂ ಕೊರತೆ ಇರಲಿಲ್ಲ. ಮೇಲೆ ನೋಡೋದಕ್ಕೆ ಅವರು ಸಂತೃಪ್ತನಾದಂತೆ ಕಂಡರು ಅವರಿಗೆ ಮನಸ್ಸಿನಲ್ಲಿ ತುಂಬಾ ದುಃಖ ಇತ್ತು. ಪ್ರಪಂಚದಲ್ಲಿ ಯಾರು ಸಂಪೂರ್ಣ ಸುಖಿಯಾಗಿರಬಾರ್ದು ಅಂತ ಆ ಭಗವಂತನ ನಿಯಮ ಇದ್ದಿರಬಹುದು. ನಾಂದೇಡದ ರತನಜಿಯವರು ಧರ್ಮಿಷ್ಠರು, ಉದಾರಿಯೂ ಆಗಿದ್ದರು. ಆದ್ದರಿಂದ ಜನ ಅವರನ್ನ ಬಹಳ ಸುಖಿ ಅಂತ ಭಾವಿಸಿದರು. ಆದರೆ ರತನಜಿ ಅವರಿಗೆ ಸಂತಾನ ಪ್ರಾಪ್ತಿ ಇಲ್ಲದಿದ್ದರಿಂದ ಮನಸ್ಸಿಗೆ ಶಾಂತಿನೇ ಇರಲಿಲ್ಲ. ಭಕ್ತಿ ಅಥವಾ ಪ್ರೀತಿ ಇಲ್ಲದ ಕೀರ್ತನೆ, ವಾದ್ಯಗಳ ಹೊಂದಾಣಿಕೆ ಇಲ್ಲದ ಸಂಗೀತ, ಯಜ್ಞೋಪವೀತವಿಲ್ಲದ ಬ್ರಾಹ್ಮಣ, ವಿವೇಕವಿಲ್ಲದ ಬುದ್ಧಿವಂತಿಕೆ, ಪಶ್ಚಾತ್ತಾಪವಿಲ್ಲದ ಯಾತ್ರೆ, ಹಾರವಿಲ್ಲದ ಆಭರಣ, ಹೀಗೆ ಸಂತಾನವಿಲ್ಲದ ಗೃಹ ಕೂಡ ನಿಷ್ಪ್ರಯೋಜಕ. ರತನಜಿ ಹಗಲಿರುಳು ಇದನ್ನೇ ಕುರಿತು ಚಿಂತೆ ಮಾಡ್ತಾಯಿದ್ರು. ಹಾಗೆಯೇ ಮನಸ್ಸಿನಲ್ಲಿ ದೇವರು ನನಗೊಬ್ಬ ಪುತ್ರನನ್ನು ದಯಪಾಲಿಸ್ತಾನ ಅಂತ ಕೊರಗ್ತಾನೇ ಇದ್ರು. ಈ ಚಿಂತೆಯಿಂದ ಆಹಾರ ಮುಂತಾದವುಗಳಲ್ಲಿ ಅವರಿಗೆ ಆಸಕ್ತಿ ಇರಲಿಲ್ಲ. ರತನಜಿಯವರು ದಾಸಗಣು ಮಹಾರಾಜ ಅವರಲ್ಲಿ ವಿಶೇಷವಾದ ಗೌರವವನ್ನು ಇಟ್ಟಿದ್ರು. ಅವರನ್ನು ಕಂಡು ತಮ್ಮ ವೇದನೆಯನ್ನು ಅವರ ಬಳಿ ತೋಡಿಕೊಂಡ್ರು. ಆಗ ದಾಸಗಣುರವರು ಶಿರಡಿಗೆ ಹೋಗಿ ಬಾಬಾರವರಲ್ಲಿ ಬೇಡಿದ್ರೆ ನಿಮ್ಮ ಬಯಕೆ ಖಂಡಿತ ಕೈಗೂಡುತ್ತೆ ಅಂತ ಹೇಳಿದ್ರು. ರತನಜಿಯವರು ಶಿರಡಿಗೆ ಹೋಗೋ ಮನಸ್ಸು ಮಾಡಿದ್ರು. ಕೆಲವು ದಿನಗಳ ನಂತರ ಶಿರಡಿಗೆ ಅವರು ಬಂದು ಬಾಬಾರವರ ಪಾದಗಳಿಗೆ ಎರಗಿದ್ರು. ಬಾಬಾರವರಿಗೆ ಫಲ ಪುಷ್ಪಗಳನ್ನು ಅರ್ಪಿಸಿದ್ರು. ಅನಂತ ಭಕ್ತಿಯಿಂದ ಬಾಬಾರವರ ಸಮೀಪದಲ್ಲಿ ಕುಳಿತುಕೊಂಡು ಅವರನ್ನು ಪ್ರಾರ್ಥಿಸ್ತಾ, ಅನೇಕ ಜನರು ಅವರ ಕಷ್ಟ ಕಾಲದಲ್ಲಿ ತಮ್ಮಲ್ಲಿಗೆ ಬಂದು ಕಷ್ಟ ನಿವಾರಣೆ ಮಾಡಬೇಕು ಅಂತ ಕೇಳ್ಕೊಳ್ತಾರೆ. ಇದನ್ನು ಕೇಳಿ ನಾನು ಸಹ ಅತೃಪ್ತಿಯಿಂದ ನಿಮ್ಮ ಪಾದಗಳನ್ನು ಆಶ್ರಯಿಸಿರ್ತೀನಿ, ನನ್ನನ್ನು ನಿರಾಶೆಗೊಳಿಸಬೇಡಿ ಅಂತ ಬೇಡ್ಕೊಂಡ್ರು. ಆಗ ಬಾಬಾರವರು ರತನಜಿಯವರಿಂದ 5 ರು ದಕ್ಷಿಣೆ ಕೇಳಿದ್ರು. ರತನಜಿಯವರು 5 ರು ಕೊಡೋದ್ರಲ್ಲಿದ್ದರು. ಆಗ ಬಾಬಾ, ನಿನ್ನಿಂದಾಗಲೇ ರು 3.14 ನನಗೆ ಈಗಾಗಲೇ ಬಂದಿದೆ, ಉಳಿದದ್ದನ್ನು ಮಾತ್ರನೇ ಕೊಡು ಅಂತ ಹೇಳಿದ್ರು. ರತನಜಿ ಅವರಿಗೆ ಇದೊಂದು ಸಮಸ್ಯೆ ಆಯಿತು. ಹೇಗಪ್ಪ ಅಷ್ಟು ದುಡ್ಡು ಬಾಬಾರವರಿಗೆ ಸೇರಿದೆ, ನಾನು ಅವ್ರಿಗಿನ್ನೂ ಏನೂ ಕೊಟ್ಟೇ ಇಲ್ವಲ್ಲ ಅಂತ ಯೋಚನೆ ಮಾಡಿದ್ರು. ನಂತರ ಸಾಷ್ಟಾಂಗ ನಮಸ್ಕಾರ ಮಾಡಿ ದಕ್ಷಿಣೆಯನ್ನು ಕೊಟ್ಟು ತಮ್ಮ ವೇದನೆಯನ್ನೆಲ್ಲ ತೋಡ್ಕೊಂಡು, ಬಾಬಾ ನನಗೊಬ್ಬ ಪುತ್ರನನ್ನು ಆಶೀರ್ವದಿಸಿ ಅಂತ ಅಂಗಲಾಚಿ ಬೇಡಿದ್ರು. ಆಗ ಬಾಬಾ ಅವರ ಮನಸ್ಸು ಕರಗಿ, ಇನ್ನೂ ಚಿಂತಿಸಬೇಡ ಅಂತ ಹೇಳಿ ಉದಿಯನ್ನು ಕೊಟ್ಟು ಆಶೀರ್ವದಿಸಿ, ದೇವರು ನಿನ್ನ ಬಯಕೆ ಈಡೇರಿಸ್ತಾನೆ ಅಂತ ಹೇಳಿದ್ರು. ಹೀಗೆ ರತನಜಿ ಬಾಬಾರವರ ಆಶೀರ್ವಾದ ಪಡೆದು ನಾಂದೇಡಿಗೆ ಹಿಂತಿರುಗಿ ಬಂದು ನಡೆದುದೆಲ್ಲವನ್ನ ವಿಶದವಾಗಿ ದಾಸಗಣು ಅವರಿಗೆ ತಿಳಿಸಿದ್ರು. ನಾನು ಶಿರಡಿಗೆ ಈ ಹಿಂದೆ ಹೋಗಿಯೇ ಇರಲಿಲ್ಲ, ಆದರೆ ಬಾಬಾರವರು ನನ್ನಿಂದಾಗಲೇ 3 ರು 14 ಆಣೆ ಬಂದಿದೆ ಅಂತ ಹೇಳ್ತಾ ಇದ್ದಾರೆ, ಅದು ಹೇಗೆ ಅಂತ ದಾಸಗಣು ಅವ್ರನ್ನ ಕೇಳಿದ್ರು. ದಾಸಗಣು ಅವ್ರಿಗೂ ಈಗ ಒಂದು ಸಮಸ್ಯೆ ಆಯಿತು. ಅವ್ರಿಗೂ ಇದು ಹೇಗೆ ಅಂತ ತೋಚಲಿಲ್ಲ.
ಹಾಗೆ ಯೋಚಿಸ್ತಾ ಇರಬೇಕಾದ್ರೆ ಕೆಲವು ದಿನಗಳ ಹಿಂದೆ ಒಬ್ಬ ಮಹಮ್ಮದೀಯ ಸಂತರಾದ ಮೌಲ್ವಿ ಸಾಹೇಬರನ್ನು ರತನಜಿಯವರು ಸತ್ಕರಿಸಿದ ನೆನಪು ಅವರಿಗೆ ಬಂತು. ರತನಜಿ ಶಿರಡಿಗೆ ಹೋಗುವ ನಿರ್ಧಾರ ಕೈಗೊಂಡ ಸ್ವಲ್ಪ ದಿನಗಳಲ್ಲಿ ಈ ಸತ್ಕಾರ ನಡೆದಿತ್ತು. ದಾಸಗಣೂರವರು ಆಗ ಯೋಚಿಸಿ ಈ ಸತ್ಕಾರಕ್ಕಾಗಿ ರತನಜಿಯವರು ಖರ್ಚು ಮಾಡಿದ ಪಟ್ಟಿ ತೆರೆಸಿ ನೋಡಿದ್ರು. ಸರಿಯಾಗಿ ಲೆಕ್ಕದಲ್ಲಿ 3 ರು 14 ಆಣೆ ಖರ್ಚಾಗಿತ್ತು. ಆಗ ಬಾಬಾರವರು ಶಿರಡಿಯಲ್ಲಿಯೇ ವಾಸವಾಗಿದ್ದರು. ಅವರು ಸರ್ವಜ್ಞರು, ಅವರಿಗೆ ಎಲ್ಲ ವಿಷಯಗಳು ತಿಳಿದು ಹೋಗುತ್ತೆ ಅನ್ನೋದು ಎಲ್ಲರಿಗೂ ವೇದ್ಯವಾಯಿತು. ಈ ರೀತಿ ಬಾಬಾರವರಿಗೆ ಪ್ರಪಂಚದ ಆಗು ಹೋಗುಗಳೆಲ್ಲದರ ಅರಿವಿತ್ತು. ಇದರಿಂದ ರತನಜಿಯವರಿಗೆ ಬಾಬಾರವರಲ್ಲಿ ಭಕ್ತಿ ಮಿಗಿಲಾಯಿತು. ಸ್ವಲ್ಪ ದಿನಗಳ ನಂತರ ಬಾಬಾರವರ ಆಶೀರ್ವಾದದಂತೆ ಅವರಿಗೆ ಪುತ್ರ ಸಂತಾನ ಪ್ರಾಪ್ತಿಯಾಯಿತು. ಇದಾದ ನಂತರ ಅವರಿಗೆ 12 ಮಕ್ಕಳಾದವು. ಅವುಗಳಲ್ಲಿ 4 ಮಾತ್ರ ಬದುಕುಳಿದವು. ಈಗ ದಕ್ಷಿಣೆಯ ಮೀಮಾಂಸೆ, ದಕ್ಷಿಣೆಯ ಬಗ್ಗೆ ಏನು ಹೇಳಿದ್ದಾರೆ ಅಂತ ನೋಡೋಣ. ಬಾಬಾರವರು ತಮ್ಮನ್ನು ಕಾಣಲು ಬಂದವರೆಲ್ಲರಿಂದಲೂ ಸಾಮಾನ್ಯವಾಗಿ ದಕ್ಷಿಣೆ ಕೇಳುತ್ತಿದ್ರು ಅನ್ನೋದು ಎಲ್ಲರಿಗೂ ತಿಳಿದ ವಿಷಯ. ಅವರು ಶುದ್ಧ ಫಕೀರರು ಮತ್ತು ವಿರಕ್ತರು ಆಗಿದ್ರೆ ದಕ್ಷಿಣೆಯನ್ಯಾಕೆ ಕೇಳ್ತಾ ಇದ್ರು ಅಂತ ಕೆಲವರು ಪ್ರಶ್ನಿಸಬಹುದು. ಅದಕ್ಕೆ ಉತ್ತರವನ್ನು ಈಗ ಪರಿಶೀಲಿಸೋಣ. ಮೊದಮೊದಲು ಬಾಬಾ ಯಾರಿಂದಲೂ ಏನನ್ನೂ ತೆಗೆದುಕೊಳ್ತಾ ಇರಲಿಲ್ಲ. ಉರಿದು ತುಂಡು ತುಂಡಾಗಿದ್ದ ಬೆಂಕಿ ಕಡ್ಡಿಗಳನ್ನು ಆಯ್ಕೊಂಡು ಅವರ ಕಿಸೆಯಲ್ಲಿ ತುಂಬಿಕೊಳ್ತಾ ಇದ್ರು. ಅವರ ಮುಂದೆ ಹಣ ಇಟ್ಟರೆ ಅದರಿಂದ ಎಣ್ಣೆ ಮತ್ತು ಹೊಗೆ ಸೊಪ್ಪು ಕೊಂಡ್ಕೊಳ್ತಾ ಇದ್ರು. ಅವರಿಗೆ ಹೊಗೆ ಸೊಪ್ಪೆಂದರೆ ಬಹಳ ಇಷ್ಟ ಆಗಿತ್ತು. ಸಂತರ ದರ್ಶನಕ್ಕೆ ಬರಿಗೈಯಿಂದ ಹೋಗಬಾರದು ಅನ್ನೋ ರೂಢಿ ಇದ್ದಿದ್ದರಿಂದ ಕೆಲವರು ಅವರ ಮುಂದೆ ಕೆಲವು ತಾಮ್ರದ ನಾಣ್ಯಗಳನ್ನು ಇಟ್ಟು ಬರ್ತಾಯಿದ್ರು. 2-3 ಕಾಸು ಇಟ್ಟಿರುವುದನ್ನು ಕಂಡ್ರೆ ಹೆಚ್ಚಾದುದನ್ನು ಕೂಡಲೇ ಬಾಬಾ ಹಿಂತಿರುಗಿಸಿ ಕೊಟ್ಟು ಬಿಡ್ತಾಯಿದ್ರು. ಈ ರೀತಿ ಬಾಬಾರವರ ಕೀರ್ತಿ ದೇಶದ ಮೂಲೆ ಮೂಲೆಗಳಲ್ಲಿಯೂ ಹರಡಿತು. ಮಸೀದಿಯಲ್ಲಿ ಭಕ್ತರ ಜನಸಂದಣಿ ಆರಂಭ ಆಯಿತು. ಆಗ ಬಾಬಾರವರು ಜನಗಳಿಂದ ದಕ್ಷಿಣೆ ಕೇಳೋದಿಕ್ಕೆ ಶುರು ಮಾಡಿದ್ರು. ದಕ್ಷಿಣೆ ಇಲ್ಲದೆ ದೇವರ ಪೂಜೆ ವ್ಯರ್ಥವೆಂದು ವೇದದಲ್ಲಿ ಹೇಳಲಾಗಿದೆ. ದೇವರ ಪೂಜೆಗೆ ದಕ್ಷಿಣೆ ಅವಶ್ಯಕವಾದರೆ ಯೋಗಿಗಳ ಪೂಜೆಗೆ ಬೇಡವೇ? ಶಾಸ್ತ್ರಗಳು ದೇವರನ್ನೇ ಆಗಲಿ, ದೊರೆಯನ್ನೇ ಆಗಲಿ, ಯೋಗಿಗಳನ್ನೇ ಆಗಲಿ, ಗುರುವನ್ನೇ ಆಗಲಿ ಇವರನ್ನು ಕಾಣಲು ಹೋದರೆ ಬರಿಗೈಯಿಂದ ಹೋಗಬಾರದು ಅಂತ ನಮಗೆ ತಿಳಿಸಿವೆ. ಈ ಸಂದರ್ಭದಲ್ಲಿ ಉಪನಿಷತ್ತುಗಳಲ್ಲಿ ಈ ವಿಚಾರವಾಗಿ ಏನು ಹೇಳಲಾಗಿದೆ ಅನ್ನೋದನ್ನು ನೋಡೋಣ.
ಪ್ರಜಾಪತಿಯು ದೇವತೆಗಳನ್ನು, ಅಸುರರನ್ನು, ಮಾನವರನ್ನು ಎಲ್ಲರನ್ನೂ ದ ಅನ್ನೋ ಒಂದೇ ಅಕ್ಷರದಿಂದ ಸಂಬೋಧಿಸಿದ ಅಂತ ಬೃಹದಾರಣ್ಯಕ ಉಪನಿಷತ್ತಿನಲ್ಲಿ ಹೇಳಲಾಗಿದೆ. ದೇವತೆಗಳು ಇದರಿಂದ ಧರ್ಮವನ್ನು ಅಭ್ಯಾಸ ಮಾಡಬೇಕೆಂದು ತಿಳಿದುಕೊಂಡರು, ಮಾನವರು ದಾನ ಮಾಡಬೇಕೆಂದು ತಿಳಿದುಕೊಂಡರು, ಅಸುರರು ದಯೆಯನ್ನು ಅಭ್ಯಾಸ ಮಾಡಬೇಕು ಅಂತ ತಿಳಿದುಕೊಂಡರು. ಮಾನವರಿಗೆ ದಾನ ಧರ್ಮ ಶಿಫಾರಸು ಮಾಡಲ್ಪಟ್ಟಿದೆ. ತೈತ್ರೇಯ ಉಪನಿಷತ್ತಿನಲ್ಲಿಯೂ ಸಹ ಗುರುವು ತನ್ನ ಶಿಷ್ಯರಿಗೆ ದಾನ ಧರ್ಮವನ್ನು ಅಭ್ಯಾಸ ಮಾಡಬೇಕೆಂದು ಹೇಳಿರ್ತಾನೆ. ಧರ್ಮದ ವಿಚಾರವಾದಿ ವಿಶ್ವಾಸದಿಂದಲಾದರೂ ಅಥವಾ ವಿಶ್ವಾಸವಿಲ್ಲದೆಯೂ ಸಹ ಧರ್ಮ ಮಾಡು ಅಂತ ಹೇಳಲಾಗಿದೆ. ಆದರೆ ಔದಾರ್ಯ ಮತ್ತು ದಯೆಯಿಂದ ದಾನ ಮಾಡಬೇಕು. ಬಾಬಾರವರು ಈ ಪಾಠ ಕಲಿಸೋದಕ್ಕೋಸ್ಕರನೇ ಎಲ್ಲರಿಂದಲೂ ದಕ್ಷಿಣೆಯನ್ನು ಕೇಳ್ತಾಯಿದ್ರು. ಆದರೆ ಬಾಬಾರವರೇ ಹೇಳಿರುವಂತೆ ಅವನಿಂದ ತೆಗೆದುಕೊಂಡ 100ರಷ್ಟನ್ನು ಅವನಿಗೆ ಪುನಃ ಕೊಡಬೇಕು ಅನ್ನೋ ಮಾತಿನಲ್ಲಿ ವಿಶೇಷವಿದೆ. ಈ ರೀತಿ ಘಟನೆಗಳು ಬಹಳ ಬೇಕಾದಷ್ಟಿವೆ. ಪ್ರಸಿದ್ಧ ನಟರಾದ ಗಣಪತರಾವ್ ಚೋಪಾದರವರು ತಮ್ಮ ಚರಿತ್ರೆಯಲ್ಲಿ ಈ ರೀತಿ ಬರೆದಿದ್ದಾರೆ. ಬಾಬಾರವರು ಆಗಾಗ್ಗೆ ನನ್ನಿಂದ ದಕ್ಷಿಣೆ ಕೇಳ್ತಿದ್ರು. ನನ್ನ ಭಂಡಾರ ಎಲ್ಲ ಬರಿದಾಯಿತು ಅಂತ ಅಂದ್ಕೊಂಡೆ. ಆದರೆ ಕೊನೆ ಕೊನೆಯಲ್ಲಿ ನನಗೆ ಹಣದ ಕೊರತೆ ಇರಲಿಲ್ಲ. ಬಾಬಾರವ್ರಿಗೆ ದಕ್ಷಿಣೆ ಕೊಟ್ಟಿದ್ರಿಂದ ನನ್ನ ಭಂಡಾರ ಬರಿದಾಗಲಿಲ್ಲ, ಹಣದ ಕೊರತೆ ಬರಲಿಲ್ಲ ಅಂತ ಹೇಳಿದ್ದಾರೆ. ದಕ್ಷಿಣೆಯ ಇನ್ನೂ ಕೆಲವು ಅರ್ಥಗಳು ಕೂಡ ಈ ರೀತಿ ಇವೆ. ಬಾಬಾರವರು ಅತಿ ಹೆಚ್ಚಾದ ದಕ್ಷಿಣೆಯನ್ನು ಕೇಳ್ತಾ ಇರಲಿಲ್ಲ. ಇದನ್ನು ಸಮರ್ಥಿಸೋ ಕೆಲವು ಉದಾಹರಣೆಗಳನ್ನ ನೋಡೋದಾದರೆ, ಮೊದಲನೇದು, ಬಾಬಾರವರು ಪ್ರೊಫೆಸರ್ ನಾರ್ಕೆಯವರನ್ನು 15 ರು ದಕ್ಷಿಣೆ ಕೇಳಿದಾಗ ಅವರು ತಮ್ಮ ಹತ್ತಿರ ಹಣವಿಲ್ಲ ಅಂತ ಹೇಳಿದ್ರು. ಆಗ ಬಾಬಾರವರು, ನನಗೆ ಗೊತ್ತು, ನೀನು ಈಗ ಯೋಗ ವಾಸಿಷ್ಠವನ್ನು ಓದುತ್ತಿದ್ದೀಯಲ್ಲವಾ, ಅದರಿಂದ ನೀನು ದಕ್ಷಿಣ ಕೊಡು ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಬಾಬಾರವರು ಕೇಳಿದ್ದು ದಕ್ಷಿಣೆ ಅಂದರೆ ಪುಸ್ತಕ ಪಠಣೆಯಿಂದ ಪಾಠ ಕಲಿತು ಬಾಬಾರವರು ವಾಸವಾಗಿರುವ ಆತ್ಮದಲ್ಲಿ ಆ ನೀತಿಯನ್ನು ಇಡುವುದು ಅನ್ನೋದು ಅರ್ಥ. ಇಲ್ಲಿ ದಕ್ಷಿಣೆ ಅಂದರೆ ಹಣ ಅಲ್ಲ. ಇನ್ನೊಂದು ಉದಾಹರಣೆಯನ್ನು ನೋಡೋದಾದರೆ, ಬಾಬಾರವರು ಶ್ರೀಮತಿ ತರ್ಕಡರವರಿಂದ 6 ರು ದಕ್ಷಿಣೆಯನ್ನು ಕೇಳಿದ್ರು. ಅವರ ಹತ್ತಿರ ಹಣ ಇಲ್ಲದಿದ್ದರಿಂದ ಅವರಿಗೆ ಬಹಳನೇ ವ್ಯಥೆ ಆಯಿತು. ಆಗ ಶ್ರೀಮತಿ ತರ್ಕಡರವರ ಪತಿ ಬಾಬಾರವರು ನಿನ್ನಿಂದ ಕೇಳಿದ್ದು ನಿನ್ನ ಅಂತರಂಗದ 6 ಶತ್ರುಗಳನ್ನು, ಮೋಹ, ಮಮತೆ, ಆಶೆ ಇತ್ಯಾದಿಗಳು, ಅದು ಹಣ ಅಲ್ಲ ಅಂತ ಹೇಳಿದ್ರು. ಬಾಬಾರವರು ಸಹ ಹೌದು, ನಾನು ಕೇಳಿದ್ದು ಅದನ್ನೇ ಅಂತ ಒಪ್ಪಿಕೊಂಡ್ರು. ಬಾಬಾರವರು ಶೇಖರಿಸುತ್ತಿದ್ದ ದಕ್ಷಿಣೆಯನ್ನು ಅದೇ ದಿನ ಸರ್ವರಿಗೂ ಹಂಚಿ ಮಾರನೇ ದಿನ ಎಂದಿನಂತೆ ಫಕೀರರಾಗಿರ್ತಾ ಇದ್ರು ಅನ್ನೋದನ್ನು ನಾವು ಇಲ್ಲಿ ಮುಖ್ಯವಾಗಿ ಗಮನಿಸಬೇಕು. ಸಾವಿರಾರು ರೂಪಾಯಿಗಳನ್ನು ದಕ್ಷಿಣೆಯಾಗಿ ತೆಗೆದುಕೊಂಡ ಬಾಬಾರವರ ಹತ್ತಿರ ಅವರು ಸಮಾಧಿಯಾದಾಗ ಕೇವಲ ಸ್ವಲ್ಪ ಸ್ವಲ್ಪ ಹಣವಿತ್ತು. ನಿಜವಾಗಿ ಹೇಳುವುದಾದರೆ ದಕ್ಷಿಣೆಯಿಂದ ತಮ್ಮ ಭಕ್ತಿಗೆ ಸನ್ಯಾಸ ಮತ್ತು ಪರಿಶುದ್ಧತೆಯ ಪಾಠ ಕಲಿಸುವುದೇ ಅವರ ಮುಖ್ಯ ಧ್ಯೇಯವಾಗಿದ್ದಿತು. ಠಾಣಾದ ನಿವೃತ್ತ ಮಾಮಲೆದಾರರಾದ ಶ್ರೀ BV ದೇವಾರವರು ಬಾಬಾರವರು ಕೇಳದಿದ್ದರೂ ಸಹ ತಾವಾಗಿಯೇ ದಕ್ಷಿಣೆ ಕೊಡ್ತಾಯಿದ್ರು. ಬಾಬಾರವರು ಕೆಲವು ಸಾರಿ ಸ್ವೀಕರಿಸ್ತಾ ಇದ್ರು, ಕೆಲವು ಸಾರಿ ಅದನ್ನು ನಿರಾಕರಿಸ್ತಾ ಇದ್ರು. ಬಾಬಾರವರು ದಕ್ಷಿಣೆ ಕೇಳಲಿ, ಅನಂತರ ಕೊಡೋಣ ಅಂತ ಯೋಚನೆ ಮಾಡ್ತಿದ್ದವರಿಂದ ಬಾಬಾರವರು ದಕ್ಷಿಣೆಯನ್ನು ತೆಗೆದುಕೊಳ್ತಾನೇ ಇರಲಿಲ್ಲ. ಭಕ್ತರ ಶಕ್ತ್ಯಾನುಸಾರ ದಕ್ಷಿಣೆ ಕೇಳಿ ತೆಗೆದುಕೊಳ್ತಾ ಇದ್ರು. ಆದರೆ ಐಶ್ವರ್ಯವಂತರಿಗೆ ಅಥವಾ ಕಡುಬಡವರಿಗೆ ಬಾಬಾರವರು ಕೇಳ್ತಾ ಇರಲಿಲ್ಲ. ದಕ್ಷಿಣೆ ಕೇಳಿದಾಗ ಕೊಡದಿದ್ದರೆ ಬಾಬಾರವರು ಅವರ ಮೇಲೆ ಕೋಪಗೊಳ್ಳುತ್ತಲೂ ಸಹ ಇರಲಿಲ್ಲ. ಭಕ್ತರು ಇನ್ನೊಬ್ಬರ ಸಂಗಡ ದಕ್ಷಿಣೆ ಕೊಟ್ಟು ಕಳುಹಿಸಿದಾಗ ಅವರು ಅದನ್ನು ಕೊಡೋದಕ್ಕೆ ಮರ್ತೋದ್ರೆ ಬಾಬಾರವರೇ ಅದನ್ನು ಜ್ಞಾಪಿಸಿ ಪಡೆದುಕೊಳ್ತಾ ಇದ್ರು. ಅನೇಕ ವೇಳೆ ಕೆಲವು ಹಣವನ್ನು ಮರಳಿ ಕೊಟ್ಟು ದೇವರ ಪೂಜಾ ಗೃಹದಲ್ಲಿಟ್ಟು ಪೂಜಿಸುವಂತೆ ಹೇಳ್ತಾ ಇದ್ರು. ಇದರಿಂದ ಭಕ್ತರಿಗೆ ಬಹಳನೇ ಒಳ್ಳೆಯದಾಗ್ತಿತ್ತು. ಅನೇಕ ಸಲ ಭಕ್ತರು ತಾವು ಕೊಡುತ್ತೇವೆ ಅಂತ ಹೇಳಿಕೊಂಡಿದ್ದಕ್ಕಿಂತ ಹೆಚ್ಚಾದ ದಕ್ಷಿಣೆಯನ್ನು ಅರ್ಪಿಸಿದಾಗ ಆ ಹೆಚ್ಚಾದ ಹಣವನ್ನು ಬಾಬಾ ಅವರಿಗೆ ಹಿಂತಿರುಗಿ ಕೊಟ್ಟು ಬಿಡ್ತಾಯಿದ್ರು. ಕೆಲವು ಸಲ ಭಕ್ತರ ಮನಸ್ಸಿನಲ್ಲಿ ಇದ್ದುದಕ್ಕಿಂತ ಹೆಚ್ಚಾಗಿ ದಕ್ಷಿಣೆಯನ್ನು ಕೇಳ್ತಾನೂ ಇದ್ದರು. ಹಣವಿಲ್ಲದಿದ್ದ ಪಕ್ಷದಲ್ಲಿ ಸಾಲ ಮಾಡಿ ಅದಿರು ಕೊಡಿರಿ ಅಂತ ಹೇಳಿದ ಪ್ರಸಂಗಗಳು ಕೂಡ ಇದ್ದವು. ಕೆಲವರಿಂದ ದಿನದಲ್ಲಿ 3-4 ಬಾರಿ ದಕ್ಷಿಣೆ ಕೇಳಿ ತೆಗೆದುಕೊಳ್ತಾ ಇದ್ರು. ದಕ್ಷಿಣೆ ರೂಪವಾಗಿ ಸಂಪಾದಿಸಿದ ಹಣದಲ್ಲಿ ಕೇವಲ ಸ್ವಲ್ಪ ಭಾಗ ಮಾತ್ರ ತಮ್ಮ ಸ್ವಂತ ಖರ್ಚಿಗೆಂದು ಇಟ್ಕೊಳ್ತಾ ಇದ್ರು. ಅದರಿಂದ ತಂಬಾಕು ಮತ್ತು ದುನಿಗೋಸ್ಕರ ಕಟ್ಟಿಗೆ ಇವುಗಳನ್ನು ತೆಗೆದುಕೊಳ್ತಾ ಇದ್ರು. ಉಳಿದ ಹಣವನ್ನು ಕೆಲವು ಭಕ್ತರಿಗೆ ಹಂಚಿ ಬಿಡ್ತಾ ಇದ್ರು.
ಶಿರಡಿ ಸಂಸ್ಥಾನಕ್ಕೆ ಸಮಸ್ತ ಪದಾರ್ಥಗಳನ್ನು ರಾಧಾಕೃಷ್ಣ ಮಾಯಿಯ ಸಲಹೆಯ ಮೇರೆಗೆ ಭಕ್ತರು ಒದಗಿಸ್ತಾ ಇದ್ರು. ಬಾಬಾರವರು ಹೆಚ್ಚಿನ ಬೆಲೆಯ ಪದಾರ್ಥಗಳನ್ನು ತಂದವರ ಮೇಲೆ ಕೋಪಗೊಳ್ತಾ ಇದ್ರು. ಅವರು ಒಂದು ದಿನ ನಾನಾ ಅವರಿಗೆ, ನನ್ನ ಆಸ್ತಿ ಎಂದರೆ ಒಂದು ಚೂರು ಬಟ್ಟೆ, ಕಫನಿ ಮತ್ತು ಮಣ್ಣಿನ ಪಾತ್ರೆ ಇಷ್ಟೇ. ಈ ಜನರು ಅನಾವಶ್ಯಕವಾದ ಮತ್ತು ಕೆಲಸಕ್ಕೆ ಬಾರದ ಬೆಲೆ ಬಾಳುವಂತಹ ಪದಾರ್ಥಗಳನ್ನು ತಂದು ನನಗೆ ತೊಂದರೆ ಕೊಡುತ್ತಾರೆ ಅಂತ ಹೇಳ್ತಾ ಇದ್ರು. ಈ ಅಧ್ಯಾಯ ಇಲ್ಲಿಗೆ ಮುಕ್ತಾಯವಾಯಿತು. ಮುಂದಿನ ಅಧ್ಯಾಯದಲ್ಲಿ ಮತ್ತೆ ಭೇಟಿ ಮಾಡೋಣ. ಶ್ರೀ ಸಾಯಿ ಪ್ರಣಾಮ. ಧನ್ಯವಾದಗಳು.